Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಒಂದು ಆಯಿಲ್ ಮಾಡಿದ್ನಲ್ಲ, ಆಯಿಲು ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಹಾಗೆ ಕೂಡ ನನಗೆ ಒಂದಿಬ್ರು ಮೂರು ಜನ ಅದ್ರ ಬಗ್ಗೆ ಕ್ವಶನ್ ಮಾಡಿ ಕೇಳಿದ್ದಾರೆ, ಎಷ್ಟು ಗ್ಲೋ ಬಂದಿದೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ನಾನು ವಿಡಿಯೋ ಮಾಡುವಾಗಲೇ ಹೇಳಿದ್ದೀನಿ, ನಾನು ಬಿಸಿಲಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋದು, ನಾನು ಏನೇ ಅಪ್ಲೈ ಮಾಡಿಕೊಂಡ್ರು ಅದು ವೇಸ್ಟು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದ್ದೀನಿ. ಅದಕ್ಕೆ ನಾನು ನನ್ನ ಮಗಳಿಗೆ ಅಪ್ಲೈ ಮಾಡೋದಕ್ಕೆ ಎಣ್ಣೆ ಅಂತ ಹೇಳಿ ತಯಾರು ಮಾಡಿದ್ದೀನಿ ಅಂತಲೇ ಹೇಳಿದೆ. ನಾನಿವಾಗ ಅವರ ಸ್ಕಿನ್ನು ತೋರಿಸ್ತೀನಿ, ಮತ್ತು ಅವ್ರಿಗೆ ಅಪ್ಲೈ ಮಾಡು ಕೂಡ ತೋರಿಸ್ತೀನಿ ನಾನು ಎಷ್ಟು ಗ್ಲೋ ಬರ್ತಿದೆ ಅಂತ. ಅವರು ಸ್ಕಿನ್ನು ತುಂಬ ಮೊಡವೆಗಳಾಗಿ ತುಂಬ ಕಲೆಗಳಿತ್ತು. ಈಗ ಒಂದು ನಾಲ್ಕೈದು ದಿನ ಆಯಿತು ಅವ್ರು ಹಚ್ಚೋಕ್ಕೆ ಟ್ರೈ ಮಾಡಿ, ಎಷ್ಟು ಅದು ಎಲ್ಲ ಕ್ಲಿಯರ್ ಆಗ್ತಾ ಬರ್ತಾ ಇದೆ ಅಂದರೆ ನನಗೆ ಆಶ್ಚರ್ಯ ಆಗ್ತಿದೆ. ಯಾವುದೇ ಕೆಮಿಕಲ್ ವಿಡ್ ನಾವು ಕ್ರೀಮ್ಗಳನ್ನ ಬಳಸ್ದಲೇ ಮನೇಲೇ ಮಾಡಿ ಈ ರೀತಿ ಮಾಡಿರೋದ್ರಿಂದ ತುಂಬಾ ಖುಷಿ ಆಗ್ತಿದೆ. ಬನ್ನಿ ಕೂಡ ಅವ್ರಿಗೂ ಕೂಡ ನಾನು ಸ್ಕಿನ್ನ ತೋರಿಸ್ತೀನಿ, ಹಾಗೆ ಅವರ ಎಣ್ಣೆನ ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತಲೂ ತೋರಿಸ್ತೀನಿ ಬನ್ನಿ. ನೋಡ್ಬೋದು ಅವ್ರ ಸ್ಕಿನ್ ಮೇಲೆಲ್ಲ ಎಷ್ಟೊಂದು ಮೊಡವೆ ಅಂತ ಫುಲ್ಲು ಮೊಖ ತುಂಬಲು ಈ ರೀತಿನೇ ಇತ್ತು. ಮತ್ತೆ ನೋಡ್ಬೋದು ಅವರ ಶೈನಿಂಗ್ ಇವಾಗ ಕಣ್ಣತ್ರ ಎಲ್ಲ ಎಷ್ಟು ಶೈನಿಂಗ್ ಬಂದಿದೆ, ಹಾಗೆ ಇದೆಲ್ಲ ಎಷ್ಟು ಕ್ಲಿಯರ್ ಆಗ್ತಿದೆ ಅಂತ ನಾನು ಹಾಗೆ ಮುಂದೆ ತೋರಿಸ್ ನೋಡಿ. ಈ ಕಡೆನೂ ಕೂಡ ಫುಲ್ಲು ಮುಖ ತುಂಬಲು ಕೂಡ ಇದೆ ಅವ್ರಿಗೆ ಈ ರೀತಿ. ಈಗ ನಾನು ಇದನ್ನ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ನಾನು ಆಯಿಲನ್ನ ರೆಡಿ ಮಾಡಿಟ್ಟು ಬಾಟ್ಲಿಗೆ ತುಂಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ಗೊತ್ತಿರೋ ಹಾಗೆ ಯಾವುದು ಜಾಸ್ತಿ ಐಟಮ್ ತಗೊಂಡಿಲ್ಲ, ಮೂರೇ ಐಟಮ್ ಹಾಕೊಂಡು ನಾನು ಆಯಿಲ್ನ ತಯಾರು ಮಾಡಿರೋದು. ಈಗ ಇವ್ರ ಫೇಸ್ಗೆ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ನನಗೂ ಕೂಡ ಬಿಸಿಲಲ್ಲಿ ನಿಂತ್ಕೊಳ್ಳೋದ್ರಿಂದ ಮುಖ ಸ್ಮೂತ್ ಕೂಡ ಬಂದಿದೆ, ಸ್ಮೂತ್ ಕೂಡ ಬಂದಿದೆ. ನೋಡ್ಬೋದು ನನ್ನ ಮುಖದಲ್ಲಿ ಒಂದು ಮೊಡವೆ ಇಲ್ಲ. ಬನ್ನಿ ಇವಾಗ ತೋರಿಸ್ತೀನಿ ಇವ್ರಿಗೆ ಅಪ್ಲೈ ಮಾಡಿ. ಹಾಗೆ ಮುಖ ವಾಶ್ ಮಾಡಿ ಕೂಡ ನಾನು ತೋರಿಸ್ತೀನಿ ಆಯಿಲ್ನ. ನೋಡ್ಬೋದು ಇವ್ರ ಮುಖದಲ್ಲಿ ಎಷ್ಟು ಮೊಡವೆಗಳಿದೆ ಅಂತ ಅಂದ್ಬಿಟ್ಟುದೇನೆ ನೋಡ್ಬೋದು, ಕಪ್ಪು ಕಲೆಗಳೆಲ್ಲ ಇದೆ. ನಾನು ಇವ್ರ ಫೇಸನ್ನ ನೆಕ್ಸ್ಟ್ ನಾನು ಸಂಡೇ ತೋರಿಸ್ತೀನಿ ನೋಡಿ. ಇವತ್ತು ಸಂಡೇ, ನೆಕ್ಸ್ಟ್ ಸಂಡೇ ಇವರ ಫೇಸ್ನ ತೋರಿಸ್ತೀನಿ ನಾನು. ಈ ಆಯಿಲ್ನ ಇವ್ರಿಗೆ ಹಚ್ಚುತ್ತಾ ಇರೋದು.
ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಈ ರೀತಿ ಮಸಾಜ್ ಮಾಡಬೇಕು. ಆಮೇಲೆ ಒಂದು ನಮಗೆ ಟೈಮ್ ಇದ್ರೆ ಒನ್ ಅವರ್ ಬಿಡಬೇಕು, ಇಲ್ಲಾಂದ್ರೆ ಒಂದು ಹಾಫ್ ಅನ್ ಅವರ್ ಆದ್ರೂ ಬಿಡಬೇಕು. ನಿಮಗೆ ನೈಟ್ ಫುಲ್ಲು ಫ್ರೀ ಇದೆ ಅನ್ನೋದಾದ್ರೆ ನೈಟು ನೀವು ಅಪ್ಲೈ ಮಾಡಿ ಮಲಿಕೋಬಹುದು, ಏನೂ ಆಗೋದಿಲ್ಲ ಈ ಆಯಿಲು. ನಾನು ಕೂಡ ನಾನು ದಿನಕ್ಕೆ ಒಂದು ಹತ್ತು ನಿಮಿಷ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನನ್ನ ಮುಖ ಸ್ಮೂತ್ ಬೇಕಂದ್ರೆ ಬಿಸಿಲು ಹೇಗಿದೆ ಅಂತ ಗೊತ್ತು ನಿಮ್ಮೆಲ್ರಿಗೂ. ಬಿಸಿಲಲ್ಲಿ ತುಂಬಾ ಸ್ಕಿನ್ ಎಲ್ಲ ಟ್ಯಾನ್ ಇದಾಗಿರುತ್ತೆ, ಒರಟು ಒರಟಾಗಿರುತ್ತೆ. ಆದ್ರಿಂದ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನನ್ನ ಸ್ಕಿನ್ನು ಕೂಡ ತುಂಬಾನೇ ಸ್ವಲ್ಪ ಸ್ವಲ್ಪ ಗ್ಲೋ ಬಂದಿದೆ. ಹಾಗೆ ಕೂಡ ನನ್ನ ಮುಖದಲ್ಲಿ ಯಾವುದೇ ಕಲೆ ಇಲ್ಲ, ನನ್ನ ಫೇಸು ಸ್ಮೂತ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಈಗ ಇವ್ರಿಗೆ ಎಣ್ಣೆನ ಅಪ್ಲೈ ಮಾಡಿದ್ದೀನಿ. ಈಗ ಒಂದು ಹಾಫ್ ಅನ್ ಅವರ್ ಬಿಟ್ಟು ಇವ್ರನ್ನ ಫೇಸ್ನ ತೋರಿಸ್ತೀನಿ ನಾನು. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಸ್ಕಿನ್ ಮೇಲೆಲ್ಲ ಎಷ್ಟು ಪಿಂಪಲ್ಸ್ ಆಗಿ ಇವ್ರಿಗೆ ಕಲೆಗಳಾಗಿದ್ದಾವೆ ಅಂತ ಅಂದ್ಬಿಟ್ಟು. ರಫ್ ಇತ್ತು ಇವ್ರದ್ದು ಸ್ಕಿನ್ನು. ಹಣೆ ಮೇಲೆ ನೋಡ್ಬೋದು, ಹಣೆ ಮೇಲೂ ಅಷ್ಟೇ ತುಂಬಾನೇ ರಫ್ ಇತ್ತು. ನೋಡಿ, ಈ ಕಡೆ ಕೂಡ ಅವ್ರಿಗೆ ಕಾಣಿಸ್ತಾ ಇದೆ ನಿಮ್ಗೆ ಪಿಂಪಲ್ಸು ತುಂಬಾನೇ ಇವ್ರಿಗೆ ಹಾಗೆ ಆಗಿ ಕಪ್ಪು ಕಲೆಗಳಿತ್ತು ಅಂತ ಮಾರ್ಕ್ ತರ ಕಾಣಿಸ್ತಾ ಇತ್ತು. ಈ ಆಯಿಲ್ ಯೂಸ್ ಮಾಡೋದ್ರಿಂದ ಇವ್ರಿಗೆ ಸ್ಕಿನ್ನು ಕೂಡ ಸ್ಮೂತ್ ಬರ್ತಾ ಇದೆ, ಹಾಗೆ ಕಲೆಗಳು ಕೂಡ ಹೋಗ್ತಾ ಇದೆ, ಪಿಂಪಲ್ಸ್ ಕೂಡ ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು ಇವ್ರಿಗೆ. ನೋಡಿ, ಈಗ ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ಆಗಿದೆ. ಇವಾಗ ಟೈಮ್ ಇಲ್ಲ ಅಂತ ಇವಾಗ ವಾಶ್ ಮಾಡಿ ತರಿಸ್ತಾ ಇದ್ದೀನಿ. ವಾಶ್ ಮಾಡ್ಕೊಂಡು ನೋಡ್ಬೋದು, ನನ್ನ ಸ್ಕಿನ್ನು ಕೂಡ ತುಂಬಾನೇ ಗ್ಲೋ ಬಂದಿದೆ ಅಂತ ಹೇಳ್ಬೋದು. ಏಕೆಂದರೆ ಬಿಸಿಲಲ್ಲಿ ನಿಂತು ನಿಂತು ನನಗೆ ತುಂಬ ಮುಖ ಎಲ್ಲ ಬ್ಲಾಕ್ ಆಗಿತ್ತು, ಮತ್ತು ಸ್ಕಿನ್ ಎಲ್ಲ ಒರಟು ಒರಟಿತ್ತು. ತುಂಬಾನೇ ಚೆನ್ನಾಗಿದಾಗಿದೆ. ನೋಡ್ಬೋದು ನಿಮಗೆ ಇಲ್ಲೆಲ್ಲ ಇವಾಗ ಎಷ್ಟು ನನಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟಿದ್ದೇನೆ. ಮೂಗ್ ಮೇಲಾಗಿರ್ಬೋದು, ಇಲ್ಲಿ ನೋಡಿ ಕೆನ್ನೆ ಮೇಲಾಗಿರ್ಬೋದು, ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನನ್ನ ಸ್ಕಿನ್ನು ಇವಾಗ ಎಷ್ಟು ಇದಾಗಿದೆ ಅಂತ. ನೋಡಿ, ವಾಶ್ ಮಾಡಿಕೊಂಡು ಡೈರೆಕ್ಟ್ ಹೀಗೆ ಬಂದಿದ್ದಾರೆ. ಇನ್ನೂ ಒರೆಸಿಲ್ಲ ಮುಖನ, ಎಷ್ಟು ಗ್ಲೋ ಬಂದಿದೆ ಅಂತ ಅಂದ್ಬಿಟ್ಟಿದ್ದೇನೆ. ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಒರ್ಸ್ ನೋಡ್ಬೋದು ಅವ್ರ ಸ್ಕಿನ್ ಎಷ್ಟು ಇವಾಗ ಗ್ಲೋ ಕಾಣಿಸ್ತಾ ಇದೆ ಅಂತ. ಬರೀ ಕಡಲೆ ಹಿಟ್ಟಿಂದ ವಾಶ್ ಮಾಡಿರೋದು, ಯಾವುದೇ ಸೋಪನ್ನ ಬಳಸ್ತಾ ಇಲ್ಲ ಇವಾಗ ಇವರು ನಾಲ್ಕು ದಿನದಿಂದ. ನೋಡ್ಬೋದು ಇವಾಗ ಎಷ್ಟು ಮುಖ ಕ್ಲಿಯರ್ ಆಗಿ ಗ್ಲೋ ಆಗಿ ಕಾಣಿಸ್ತಾ ಇದೆ ಅಂತ. ನಿಮಗೂ ಯಾರಿಗಾದ್ರೂ ಆಯಿಲ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಕಳಿಸೋ ವ್ಯವಸ್ಥೆ ಕೂಡ ನಾನು ಮಾಡ್ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. Thank you friends, ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಓಕೆ, ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.